ಈ ವಿಡಿಯೋದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ, ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಶಾಲಾವಾರು ಖಾಲಿ ಹುದ್ದೆಗಳ ಸಂಪೂರ್ಣ ಮಾಹಿತಿಯ ಲಿಸ್ಟ್ ಇದೆ, ಅದನ್ನು ನೋಡೋಣ. ಜೊತೆಗೆ ಆರು ಸಾವಿರದ ಎರಡು ನೂರ ಹದಿನೈದು ಸರ್ಕಾರಿ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ, ಅದರ ಬಗ್ಗೆ ಕೂಡ ನೋಡೋಣ. ಪದವೀಧರರಿಗೆ ಆ್ಯಕ್ಚುಲಿ ಅದು ಅನುದಾನಿತ, ಅನುದಾನ ರಹಿತ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಮತ್ತು ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ, ಅದರ ಬಗ್ಗೆ ಕೂಡ ನೋಡೋಣ. ಮತ್ತೆ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಗಾಗಿ ಒಂದು ಮಾಹಿತಿ ಇದೆ, ಅದರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಅನುದಾನಿತ ಶಾಲೆಗಳಲ್ಲಿ ಹೊಸ ಆದೇಶ ಬಂದಿದೆ, ಅನುದಾನಿತ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೋಬೇಕು ಅಂತ ಒಂದು ಆದೇಶ ಇದೆ, ಅದ್ರ ಬಗ್ಗೆ ಕೂಡ ತೋರಿಸ್ತೀನಿ. ಸೊ ಎಲ್ಲವನ್ನ ಡಿಟೇಲ್ ಆಗಿ ಹೇಳ್ತೀನಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ. ಸರ್, ಬಿ ಎಡ್ ಅಡ್ಮಿಷನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದ್ದಾರೆ. ಸೊ ವೇಟ್ ಮಾಡಿ ಸರ್, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಅದಕ್ಕೆ ನಾಳೆ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತೀನಿ. ಮೊದಲನೇದಾಗಿ ಸ್ಕೂಲ್ ವೈಸು ಹೈಸ್ಕೂಲು ಮತ್ತು ಪ್ರೈಮರಿಯಲ್ಲಿ ಖಾಲಿ ಇರ್ತಕ್ಕಂಥ ವೇಕೆನ್ಸಿ ರಿಪೋರ್ಟ್ ನೋಡೋಣ. ಸುಮಾರು ಇದು ಹನ್ನೊಂದು ನೂರ ತೊಂಬತ್ತೈದು ಪೇಜಸ್ ಇದೆ. ಎಲ್ಲ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಖಾಲಿ ಇದಾವೆ, ಯಾರ್ಯಾರು ವರ್ಕ್ ಮಾಡ್ತಾರೆ, ಪ್ರತಿಯೊಂದು ಮಾಹಿತಿ ಇದೆ. ಇಲ್ಲಿ ನೋಡಿ, ನಾನು ಕೆಲವೊಂದಷ್ಟೇ ತೋರಿಸ್ತೀನಿ, ಆಮೇಲೆ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಲಿಂಕ್ ಕೊಡ್ತೀನಿ. ಬಾಗಲಕೋಟೆ ಎಲ್ಲ ಜಿಲ್ಲೆಗಳು, ಸರ್ಕಾರಿ ಶಾಲೆಗಳು, ಸರ್ಕಾರಿ ಪ್ರೈಮರಿ ಸ್ಕೂಲ್ ಇರ್ಬೋದು ಮತ್ತು ಹೈಸ್ಕೂಲು ಪ್ರತಿಯೊಂದುಗಳಲ್ಲಿ. ಇಲ್ಲಿ ನೋಡ್ರಿ, ಗೌರ್ಮೆಂಟ್ ಎಲ್ ಪಿ ಎಸ್ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಸ್ವಲ್ಪ ನಾನು ನಿಮ್ಗೆ ಒಂದು ಹೈಲೈಟ್ ಹೇಳ್ತೀನಿ. ಇಲ್ಲಿ ಮೇಲೆ ಇದೆ ನೋಡಿ, ಇಲ್ಲಿ ಪ್ರೈಮರಿ ವರ್ಕಿಂಗ್, ಪ್ರೆಸೆಂಟ್ ವರ್ಕಿಂಗ್ ತೋರಿಸಿದ್ದಾರೆ. ಜೊತೆಗೆ ಪ್ರೈಮರಿ ವೇಕೆನ್ಸಿ ಎ ಎಮ್ ಅಂತಂದರೆ assistant masters, primary school teachers. ಜೊತೆಗೆ ಏನಪ್ಪ ಅಂತ ಕೇಳಿದರೆ ಇಲ್ಲಿ ಸೆಕೆಂಡರಿ ಅಂತ ಕೊಟ್ಟಿದ್ದಾರೆ, ಸೆಕೆಂಡರಿ ವೇಕೆನ್ಸಿ ಅಂತ ಹೇಳಿದ್ದಾರೆ ನೋಡ್ರಿ. ಇಲ್ಲಿ ಎಚ್ ಎಮ್ ಎಷ್ಟು ಖಾಲಿ ಇದಾವೆ, ಅಸಿಸ್ಟೆಂಟ್ ಮಾಸ್ಟರ್ಸ್ ಎಷ್ಟು ಖಾಲಿ ಇದಾವೆ, ಡಿಟೇಲ್ ಆಗಿ ಮಾಹಿತಿ ಕೊಡ್ತಾ ಹೋಗಿದ್ದಾರೆ. ಸ್ಪೆಷಲ್ ಸೀಟ್ಸ್ ಎಷ್ಟು ಖಾಲಿ ಇದಾವೆ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಏನು ಅಂತಂದರೆ, ಸೊ ಇದರ ಒಂದು ಸಂಪೂರ್ಣ ಮಾಹಿತಿ ಇದೆ ನೋಡ್ರಿ. ಜಮಖಂಡಿಯಲ್ಲಿ ತುಬ್ಚಿ ಸ್ಕೂಲ್ದಲ್ಲಿ ಒಂದು ಎರಡು ಮೂರು ಹೇಳ್ಕೊತ ಹೋಗ್ತೀನಿ ಅಷ್ಟೇ, ಎಲ್ಲವನ್ನು ಹೇಳಲ್ಲ. ಸೊ ನಿಮಗೆ ಇದನ್ನು ಲಿಸ್ಟ್ ಕೊಡ್ತೀನಿ, ನೀವು ಕೂಡ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು.
ಬಾಗಲಕೋಟೆ ಇದೆ. ಇಲ್ಲಿ ಏನು ಅಂತಂದರೆ ನೋಡ್ರಿ, ಪ್ರೈಮರಿ ವೇಕೆನ್ಸಿ ಇಲ್ಲಿಲ್ಲ. ಯಾವುದಿದು? ತುಂಗಳ ಸ್ಕೂಲ್. ತುಂಗಳ ಸ್ಕೂಲಲ್ಲಿ ಎರಡು ಖಾಲಿ ಇದಾವೆ. ಅಸಿಸ್ಟೆಂಟ್ ಮಾಸ್ಟರ್ಸು ಎಚ್ ಎಮ್ ಒಂದಿದೆ. ಸೊ ಆಮೇಲೆ ಇಲ್ಲಿ ಹೈಸ್ಕೂಲ್ದಲ್ಲಿ ಒಂದಿಲ್ಲ. ಇಲ್ಲಿ ಹೈಸ್ಕೂಲ್ದಲ್ಲಿ ಖಾಲಿ ಇರ್ತಕ್ಕಂಥದ್ದು ಕೂಡ ಹೇಳ್ತೀನಿ ನೋಡಿ. ಹಾಂ, ಇಲ್ಲಿದೆ ನೋಡಿ. ಯಾವುದಿದು? ಇದು ಕೂಡ ಜಮಖಂಡಿಲಿದೆ. ಗೌರ್ಮೆಂಟ್ ಗರ್ಲ್ಸ್ ಕಾಲೇಜ್ ಇದು ಜಮಖಂಡಿ. ಇಲ್ಲಿ ಎರಡು ಪೋಸ್ಟ್ ಖಾಲಿ ಇದಾವೆ. ಸೊ ಹೀಗೆ ಒಂದು ಸುಮಾರು ದೊಡ್ಡ ಲಿಸ್ಟೇ ಇದೆ ಅದು. ಎಲ್ಲ ಡಿಸ್ಟಿಕ್ದು ಶಾಲಾವಾರು ಇದನ್ನು ಇಟ್ಕೊಳ್ಳಿ, ಯಾಕಂದ್ರೆ ನಿಮಗೆ ಮಾಹಿತಿ ಸಿಗುತ್ತೆ. ಇದು ಡಿಟೇಲ್ ಆಗಿ ಯಾವ ಪೋಸ್ಟ್ ಖಾಲಿ ಇದಾವೆ ಅಂತ ಡಿಟೇಲ್ ಆಗಿದೆ. ಸೊ ಇದನ್ನು ನಿಮಗೆ ಡೌನ್ಲೋಡ್ ಮಾಡ್ಕೊಳ್ತೀವಿ ಆಯ್ತಾ. ಸೊ ಇದನ್ನೆಲ್ಲ ಡಿಟೇಲ್ ಇದೆ, ಸೊ ಇದನ್ನು ನೋಡ್ಬೋದು. ಆಮೇಲೆ ಬೆಳಗಾವಿ ಡಿಸ್ಟಿಕ್ದಲ್ಲಿದೆ, ಹುಕ್ಕೇರಿ, ಹೌದಾ, ಬೆಳಗಾವಿ. ಸೊ ದೊಡ್ಡ ಲಿಸ್ಟೇ ಇದೆ, ಅದು ಶಾಲಾವಾರು ಲಿಸ್ಟ್ ಇದೆ ಇದು ಆ್ಯಕ್ಚುಲಿ. ಓಕೆ, ಶಾಲಾವಾರು ಲಿಸ್ಟು ಇದನ್ನು ನಿಮಗೆ ಮಾಹಿತಿಗಾಗಿ ಇಟ್ಕೊಳ್ಳಿ. ಇದನ್ನು ಡೌನ್ಲೋಡ್ ಮಾಡಿಕೊಂಡು ಭಾಳ ಹೆಲ್ಪ್ ಆಗುತ್ತೆ ನಿಮಗೆ. ನಾಳೆ ಜಾಬ್ ಹಿಡಿತಕ್ಕಂಥ ಸಂದರ್ಭದಲ್ಲಿ ಕೂಡ ಇದು ಮ ಬಹಳ ಉಪಯೋಗ ಬರುತ್ತೆ. ಎಲ್ಲೆಲ್ಲಿ ಖಾಲಿ ಇದಾವೆ ಅಂತ ಸುಲಭವಾಗಿ ನೀವು ಏನು ತೊಗೋಬೋದು ಪೋಸ್ಟನ್ನು, ಎಲ್ಲಿ ಖಾಲಿ ಇದಾವಂತೆ ಡಿಟೇಲ್ ಮಾಹಿತಿ ಇದೆ. ಅಥಣಿ ಇದೆ, ಬೆಳಗಾವಿ, ನೋಡಿ ಸಿಕ್ಕಾಪಟ್ಟೆ ದೊಡ್ಡ ಲಿಸ್ಟ್ ಇದೆ. ಸೊ ಅದನ್ನು ಕೊಡ್ತೀನಿ, ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಷಯಕ್ಕೆ ಹೋಗೋಣ ಈಗ. ಸೊ ಈಗ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ನೋಡೋಣ. Immediate recruitment for the post of computer science teacher lecturers ಅಂತ ಹೇಳಿದ್ದಾರೆ. Computer science lecturer. So ಇದು ಎಲ್ಲಿ ಅಂತ ಕೇಳಿದರೆ ಇನ್ ವಿಜಯನಗರ ಅಂತ ಹೇಳಿದ್ದಾರೆ ನೋಡ್ರಿ. ಸೊ ಇಲ್ಲಿ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ದರೆ ನಿಮ್ಮ ರೆಸ್ಯೂಮನ್ನು ಈ ನಂಬರ್ಗೆ ಕಳಿಸ್ರಿ ಅಂತ ಹೇಳಿದ್ದಾರೆ. ಇಲ್ಲೊಂದು ನಂಬರ್ ಇದೆ ನೋಡ್ರಿ, computer science T lecturer nine five three five one five one five three six ಈ ನಂಬರ್ಗೆ ಕಳಿಸ್ಬೇಕಾಗತ್ತೆ. ಆ್ಯಂಡ್ ಸೇಮ್ ಅದೇ ಅದು. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಹುದಿಕೇರಿ ಅಂತ ನೋಡಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಹುದಿಕೇರಿ, ಇದು ವಿರಾಜಪೇಟೆ ತಾಲೂಕು, ಕೊಡಗು ಜಿಲ್ಲೆ ಅಂತ ಹೇಳಿದ್ದಾರೆ. ವಿರಾಜಪೇಟೆ, ಇದು ಕೂಡ ಸೇಮ್ ಮೊರಾರ್ಜಿನೇ ಇದು. ಹಿಂದಿ ಭಾಷಾ ಶಿಕ್ಷಕಿ ಹುದ್ದೆಗೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ ನೋಡ್ರಿ. ಹಿಂದಿ ಭಾಷಾ ಶಿಕ್ಷಕಿ ಹುದ್ದೆಗೆ ಅರ್ಜಿ ಆಹ್ವಾನ.
ಸೊ ಒಂದು ಖಾಲಿ ಇದೆ ಅಂತ ಹೇಳಿದ್ದಾರೆ. ಇದು ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು. ಆಸಕ್ತಿ ಅದು B A B Ed optional Hindi ಆಗಿರಬೇಕು. ಜೊತೆಗೆ ವಿಶೇಷ ವಸತಿ ನಿಲಯದಲ್ಲಿ ಉಳಿಯುವುದು ಕಡ್ಡಾಯವಾಗಿರುತ್ತದೆ ಅಂತ ಹೇಳಿದ್ದಾರೆ. ಇದು ಕೂಡ ಮೊರಾರ್ಜಿನೇ. ಆಮೇಲೆ ವೇತನ ಅಂತೂ ನಿಮ್ಗೆ ಗೊತ್ತೇ ಇದೆ, ಹದಿನಾರು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರುತ್ತೆ ವೇತನ. ಆಮೇಲೆ ಅರ್ಜಿ ಸಲ್ಲಿಸಬೇಕಾದ ವಿಳಾಸ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ, ಹುದಿಕೇರಿ, ಕಾಕೋಟುಪುರಂ ಬೋತ್ ನೋಡಿ, ವಿರಾಜಪೇಟೆ ತಾಲೂಕು, ಕೊಡಗು ಜಿಲ್ಲೆ. ಇಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಪ್ರಿನ್ಸಿಪಾಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಇದನ್ನು ನೀವು ಹೆಚ್ಚಿನ ಮಾಹಿತಿಗಾಗಿ ಕೇಳ್ಬೋದು. Double eight six one five seven double two one five ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ನೀವು ಕೇಳ್ಬೋದು. ಇನ್ನು next S V S English high school ಅಂತಿದೆ. Urgent recruitment for nursery and P teachers, physical teachers ಅಂತ ಹೇಳಿದ್ದಾರೆ. ಹೈಸ್ಕೂಲ್ ಅಂತಿದ್ದು. ಹೆಚ್ಚಿನ ಮಾಹಿತಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಅದ ನೋಡ್ರಿ, nine double eight double six double one double four five. ಇನ್ನೊಂದು ನಂಬರ್ ಬಂದ್ಬಿಟ್ಟು nine seven three nine double one six one six one. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸುಮಾರು ಹದಿನೆಂಟು ಸಾವಿರ ಶಿಕ್ಷಕರ ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆ ಸಿಕ್ಕಿದೆ ಅಂತ ಹೇಳಿದ್ದಾರೆ ನೋಡ್ರಿ. ಸೊ ಒಳ ಮೀಸಲಾತಿ ಜಾರಿಯಾದ ತಕ್ಷಣವೇ ಹದಿನೆಂಟು ಸಾವಿರ ಶಿಕ್ಷಕರ, ಈಗ ಲಿಸ್ಟ್ ಬಿಟ್ಟಿದ್ದು ಕೂಡ ಅದೇ ಕಾರಣಕ್ಕೋಸ್ಕರ. ವೇಕೆನ್ಸಿ ಲಿಸ್ಟ್ ಬಿಟ್ಟಿದಾರಲ್ವಾ, ಹನ್ನೊಂದು ನೂರ ತೊಂಬತ್ತೈದು ಪೇಜಸ್ ಇದೆ. ಸೊ ಅದೇ ಕಾರಣಕ್ಕೋಸ್ಕರ. ಸೊ ಶೀಘ್ರದಲ್ಲೇ ಆಗತ್ತೆ. ಸೊ ಎಕ್ಸಾಮ್ ತಯಾರಿ ಮಾಡ್ಕೊಳ್ಳಿ. ನೆಕ್ಸ್ಟು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ರಾಜ್ಯ ವಲಯದ ಆಸ್ಪತ್ರೆಗಳಲ್ಲಿ ಗ್ರೂಪ್ ಡಿ ಹುದ್ದೆಗಳನ್ನು ಹೊರ ಗುತ್ತಿಗೆಯಡಿ ನೇಮಕಾತಿ ಮಾಡಿಕೊಳ್ಳುವ ಬಗ್ಗೆ ಅಂತ ಹೇಳಿದ್ದಾರೆ. ಸೊ ಟೋಟಲ್ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತಂದರೆ ಐದು ಸಾವಿರದ ಏಳ್ನೂರ ಐದು ಐದು ಸಾವಿರದ ಏಳ್ನೂರ ಐದು ಹುದ್ದೆಗಳಿದಾವೆ. ಸೊ ಇಲ್ಲೇನು ಅಂತ ಕೇಳಿದರೆ, ಖಾಲಿ ಇರ್ತಕ್ಕಂಥ ಹುದ್ದೆಗಳು ಆದೇಶ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಏನೇನಂತಂದ್ರೆ, ಪ್ರಸ್ತಾವನೆಯಲ್ಲಿ ವಿವರಿಸಿದ ಅಂಶಗಳ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರತಕ್ಕಂಥ ಗ್ರೂಪ್ ಡಿ ಎಂಬತ್ತರಷ್ಟು ಹುದ್ದೆಗಳ ಮಾತ್ರ ಹೊರಗುತ್ತಿಗೆ ಆಧಾರದ ಮೇಲೆ ಭರ್ತಿ ಮಾಡಿಕೊಳ್ಳಲು ಆದೇಶಿಸಿದೆ ಅಂತ ಹೇಳಿದ್ದಾರೆ. ಸೊ ಆದೇಶ ಕಾಪಿ ಕೂಡ ಇದೆ ಇಲ್ಲಿ. ಸೊ ನೀವು ಕೂಡ ಇದಕ್ಕೆ ಟ್ರೈ ಮಾಡ್ಬೋದು. Next K N S Institute of Technology ಅಂತ ಹೇಳಿದ್ದಾರೆ. ಇಲ್ಲಿ professors, associate professors, assistant professors ಬೇಕಾಗಿದ್ದಾರೆ.
ಆಮೇಲೆ qualification, salary, A I C T norms ಅಂತ ಕೊಟ್ಟಿದ್ದಾರೆ. ಅಪ್ಲೈ ವಿದಿನ್ ಸೆವೆನ್ ಡೇಸ್ ಅಂತ ಹೇಳಿದ್ದಾರೆ. ನಿಮ್ಮ ರೆಸ್ಯೂಮ್, ಸಿ ವಿ ಅಂದರೆ ರೆಸ್ಯೂಮು ಕಳಿಸ್ಕೊಡ್ರಿ, ಅದ್ರ ಜೊತೆಗೆ ಅಟೆಸ್ಟೆಡ್ ಕಾಪೀಸ್ ಕಳಿಸ್ಕೊಡ್ರಿ ಅಂತ ಹೇಳಿದ್ದಾರೆ. ಸೊ ಯಾವ ಅಡ್ರೆಸ್ಸು ಅಂತಂದರೆ Principal, K N S Institute of Technology, Hegde Nagar, Kogilu Road, Tirumenahalli, Bengaluru ಅಂತ ಹೇಳಿದ್ದಾರೆ. ಆಮೇಲೆ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ಇಲ್ಲೊಂದು ನಂಬರ್ ಕೂಡ ಕೊಟ್ಟಿದ್ದಾರೆ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. Zero eight zero two eight five six seven nine five eight ಅಂತ ಹೇಳ್ಬೋದು. ಇನ್ನು Institute of Banking Personnel Selection ಅಂದರೆ ಸಿಬ್ಬಂದಿ ನೇಮಕಾತಿ ನೋಡ್ರಿ. ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಪದವೀಧರರಿಗೆ, ಅಂದರೆ ನಿಮ್ಮಂಥ ಕ್ವಾಲಿಫಿಕೇಶನ್ ಇರೋರಿಗೆ, B A, B S C, B com ಇಂಥ ಕ್ವಾಲಿಫಿಕೇಶನ್ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ನೇಮಕಾತಿ ನಡೀತಾ ಇದೆ. ಸುಮಾರು ಒಂದು ಆರು ಸಾವಿರದ ಎರಡುನೂರ ಹದಿನೈದು. ಸೊ ನೀವು ಆಯಾ ಬ್ಯಾಂಕ್ಗಳಲ್ಲಿ ಎಷ್ಟೆಷ್ಟು ಖಾಲಿ ಅದಾವ ಅಂತ ಬಿಟ್ಟಾರ ನೋಡ್ರಿ, ಅವ್ರು ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಬ್ಯಾಂಕ್ ಆಫ್ ಬರೋಡಾ ಇಲ್ಲಿ ಕೊಟ್ಟಿದ್ದಾರೆ, ಬ್ಯಾಂಕ್ ಆಫ್ ಇಂಡಿಯಾ, ಪ್ರತಿಯೊಂದು ಖಾಲಿ ಲಿಸ್ಟ್ಗಳನ್ನು ಕೊಟ್ಟಿದ್ದಾರೆ ನೋಡ್ರಿ. ಸುಮಾರು ಇಲ್ಲಿ ಐದು ಸಾವಿರದ ಎರಡು ನೂರ ಎಂಟು ಹುದ್ದೆಗಳದಾವ. ಎಲ್ಲ ಡಿಗ್ರಿ ಹೋಲ್ಡರ್ಸ್ ಇರ್ತಾವ್ರಿ ಇವು. ಇವು ಏನು ಮಾಡಬೇಕು ಅಂದ್ರೆ ನೀವು ಆನ್ಲೈನ್ ಅಪ್ ಈಗ ನೋಡ್ರಿ, ಬರೋಡಾ ಅಪ್ಲಿಕೇಶನ್ ಹಾಕ್ಬೇಕಂತಂದ್ರೆ ಆನ್ಲೈನ್ದಲ್ಲಿ ಹೋಗಿ ಬರೋಡಾ ಬ್ಯಾಂಕ್ ನೀವು ವೆಬ್ಸೈಟ್ಗೆ ಹೋದ್ರೆ ಬರುತ್ತೆ. ಆ್ಯಂಡ್ ಕೆ ಸೆಂಟ್ರಲ್ ಬ್ಯಾಂಕ್ದು, ಎಸ್ ಬಿ ಐದು, ಸಾಕಷ್ಟು ಬ್ಯಾಂಕ್ಗಳದ್ದು ಕರೆದು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ ಅವರು. ಆನ್ಲೈನ್ ರಿಜಿಸ್ಟ್ರೇಷನು ಎಡಿಟಿಂಗ್ ಅಂತ ಹೇಳಿದ್ದಾರೆ. ಇದೇ ತಿಂಗಳ ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ, ಇಪ್ಪತ್ತೊಂದರ ತನಕ ಟೈಮ್ ಇದೆ ಅಂತ ಹೇಳಿದ್ದಾರೆ ಅವರು. ಇವೆಲ್ಲ ಡಿಗ್ರಿ ಕ್ವಾಲಿಫಿಕೇಶನ್ ರೀ, ಆರಾಮ್ ಸೆಟ್ಲ್ ಆಗೋ ಜೀವನದಲ್ಲಿ. ಪೇಮೆಂಟ್ ಆಫ್ ಅಪ್ಲಿಕೇಶನು ಇಪ್ಪತ್ತೊಂದನೇ ತಾರೀಕು ಕೊಟ್ಟಿದ್ದಾರೆ. ಆಮೇಲೆ ನಿಮಗೆ ಇಲ್ಲಿ ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗು ಆಗಸ್ಟ್ ಇಪ್ ಎರಡು ಸಾವಿರದ ಇಪ್ಪತ್ತೈದು, ಹಾಲ್ ಟಿಕೆಟ್ ಡೆವಲಪ್ ಮಾಡ್ಕೊಳ್ಳೋಕ್ಕೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಟೈಮ್ ಇದೆ. ಸೊ ಅದಕ್ಕಾಗಿ ಇಂಥ ಹುದ್ದೆಗಳ ಬರೀ ಡಿಗ್ರಿ ಇರ್ತಾರೆ ಕ್ವಾಲಿಫಿಕೇಷನು, ಒಂದು ಸಿ ಇ ಟಿ ಬರೆದ್ರೆ ನೀವು ಅಲ್ಲಿ ಸೆಲೆಕ್ಷನ್ ಆಗ್ಬೋದು. ಆ್ಯಂಡ್ ಇನ್ನು ದೋಹಾ, ಕತಾರ್, ಕತಾರ್ ಬೇರೆ ದೇಶ ಇದು ಆ್ಯಕ್ಚುಲಿ. ಅಲ್ಲಿ ಟೀಚರ್ಸ್ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಪಿ ಜಿ ಟಿ ಬೇರೆ ದೇಶದಲ್ಲಿ ಇವೆಲ್ಲ. ಟಿ ಜಿ ಟಿ ಯಾವ್ಯಾವ ಅಂತಂದ್ರೆ ಇಂಗ್ಲೀಷು, ಸೈ ಫಿಸಿಕ್ಸು, ಕೆಮಿಸ್ಟ್ರಿ ಎಲ್ಲದವ ನೋಡ್ರಿ. T G T mathematics, social science, physical ಎಲ್ಲ ಕೊಟ್ಟಿದ್ದಾರೆ. ಸೊ ಇಂಟರ್ವ್ಯೂಸು ಎಲ್ಲ ಅಂತಂದರೆ ಇಪ್ಪತ್ನಾಲ್ಕನೇ ತಾರೀಕಿದೆ ನೋಡ್ರಿ. ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಇಂಟರ್ವ್ಯೂ ಇದೆ. ಎಲ್ಲಿರ್ತದೆ ಇಂಟರ್ವ್ಯೂ ಅಂತಂದರೆ ಚೆನ್ನೈದಲ್ಲಿ ಇರ್ತದೆ. ಚೆನ್ನೈ ಇಪ್ಪತ್ತು ಆನ್ ನೋಡ್ರಿ, ಇಪ್ಪತ್ನಾಲ್ಕನೇ ತಾರೀಕು ಕೊಚ್ಚಿ ಒಳಗೆ ಇರ್ತದ. ಇಪ್ಪತ್ತ ಸಾರಿ ಇಪ್ಪತ್ತಾರನೇ ತಾರೀಕು ಚೆನ್ನೈದಾಗ ಇರ್ತದೆ ನೋಡ್ರಿ, ಜುಲೈ. ಸೊ ನೀವು ಯಾರೋ ಇಂಟರ್ವ್ಯೂ ಅಟೆಂಡ್ ಆಗಿದ್ರೆ ಆಗ್ಬೋದು. ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತಾರು, ಇಪ್ಪತ್ತಾರು ಚೆನ್ನೈ, ಇಪ್ಪತ್ತ ನಾಲ್ಕು ಕೊಚ್ಚಿ ಒಳಗೆ. ಆಮೇಲೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋಕ್ಕಾಗತ್ತೆ. ಇದೇ ತಿಂಗಳ ಹದಿನೈದರೊಳಗೆ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕು. ಯಾವ ಸಬ್ಜೆಕ್ಟ್ ಅಪ್ಲೈ ಮಾಡ್ತಾರೆ ಅಂತೇಳಿ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫು ಮೆನ್ಷನ್ ಮಾಡೋಕ್ಕಾಗತ್ತೆ.
ನೀವು ಹದಿನೈದು ತಾರೀಕು ಒಳಗೆ ಅಪ್ಲಿಕೇಶನ್ ಸಲ್ಲಿಸಬೇಕಾಗತ್ತೆ. ಏನೇನು ಅಟ್ಯಾಚ್ ಮಾಡಬೇಕು ಅಂದರೆ ನಿಮ್ಮ ಕ್ವಾಲಿಫಿಕೇಷನ್, ಎಜುಕೇಷನ್ ಏನಾಗಿದೆ ಅದರೆಲ್ಲ qualification copies, passport, WhatsApp number, ಆಮೇಲೆ ಇಲ್ಲೊಂದು ಐ ಇದು ಕೊಟ್ಟಿದ್ದಾರೆ ನೋಡ್ರಿ, ಇದಕ್ಕೆ ಅಡ್ರೆಸ್ಸಿಗೆ ಕಳಿಸ್ಬೇಕ್ರಿ ಅದು. ಆಮೇಲೆ ನಿಮ್ಗೆ ಏನಾದ್ರು ಡೌಟ್ಸ್ಗಳು ಇದ್ದೇ ಇರ್ತವೆ, ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. Nine seven four six double zero six nine double one four and ಇನ್ನೊಂದು six double zero six nine double one five ಅಂತ ಹೇಳಿದ್ದಾರೆ. ನೆಕ್ಸ್ಟು we are hiring ಅಂತ ಕೊಟ್ಟಿದ್ದಾರೆ ನೋಡ್ರಿ, ಜಾಯಿನ್ ಅವರ್ ಬೆಸ್ಟ್ ಟೀಮ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದರೆ ಸೆಂಡ್ your resume ಅಂತ ಕೊಟ್ಟಿದ್ದಾರೆ ನೋಡ್ರಿ. ಈ ಒಂದು ಮೇಲ್ I D ಕಳಿಸ್ಬೇಕಾಗತ್ತೆ. ರಜನಿ ಆ್ಯಟ್ ಕೊಲ್ಯಾಬ್ ಕೊಲ್ಯಾಬ್ ಕೊಟ್ಟ ನೋಡ್ರಿ, ಅಡ್ವೈಸರಿ ಡಾಟ್ ಕಾಮ್ ಅಂತೇಳಿ. ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ನೀವು ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮಾಡಿ ಮಾಡ್ಬೋದು. Eight one nine seven four nine six eight one nine seven four five three six zero five ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇನ್ನು Yoga Education and Research Institute Hubli ಇದೆ. ಇಲ್ಲೇನು ಅಂತಂದರೆ ಕೋರ್ಸುಗಳದಾವ್ರಿ ಇವು, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಹುಬ್ಳಿಯಾಗ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಎಕ್ಸಲೆಂಟ್ ಮೂಡುಬಿದ್ರೆ, ಎಕ್ಸಲೆಂಟ್ ಮೂಡುಬಿದ್ರೆ ಕಳ್ಳಬೆಟ್ಟ ಅಂತ ನೋಡ್ರಿ, ಕಳ್ಳಬೆಟ್ಟು ಮೂಡುಬಿದ್ರೆ. ಇಲ್ಲಿ ಏನಂತಂದ್ರೆ ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಅಂತೆ ಮೂಡುಬಿದ್ರೆ ಕೇಳ್ಯಾರಿ, ಫಿಮೇಲ್ ಅಂತ ಹೇಳಿದಾರೆ ನೋಡ್ರಿ. Wardens wardens male or female, student welfare officer female only. So qualification ಏನಪ್ಪಾ ಅಂತಂದ್ರೆ ಮೂಡುಬಿದ್ರೆ ಹೇಳ್ರಿ, ಒಳ್ಳೆ ಕಾಲೇಜ್ ಇದು. ಬರೀ ಏನೇ ಡಿಗ್ರಿ ರೀ, ಯಾವುದೇ ಡಿಗ್ರಿ ಮುಗ್ದಿದ್ರು ಸಾಕು. ವಾರ್ಡನ್ ಮಾತ್ರ male or female, student welfare officer female ಮಾತ್ರ. And weightage is given for experienced candidates ಅಂತ ಹೇಳಿದ್ದಾರೆ. ಸ್ಯಾಲ್ರಿ ನೆಗೋಷಿಯಬಲ್ ಅಟ್ರಾಕ್ಟಿವ್ ಅಂತ ಕೊಟ್ಟಿದ್ದಾರೆ. So freshers can also apply ಅಂತ ಹೇಳಿದ್ದಾರೆ ನೋಡ್ರಿ. ಫ್ರೆಷರ್ಸ್ ಇದ್ದವರು ಅಪ್ಲೈ ಮಾಡ್ರಿ ಅಂತ ಹೇಳಿದ್ದಾರೆ. ಐದನೇ ತಾರೀಕು ಒಳಗಾಗಿ ಅಪ್ಲೈ ಮಾಡ್ಬೇಕ್ರಿ. ಇವತ್ತು ಮೂರು ಐತ್ರಿ, ಐದನೇ ತಾರೀಕು ಒಳಗಾಗಿ ನೀವು ಅಪ್ಲಿಕೇಶನ್ ಕಳಿಸ್ಬೇಕ್ರಿ. ಮೇಲ್ I D ಕೂಡ ಕೊಟ್ಟಿದ್ದಾರೆ ನೋಡ್ರಿ, vacancy dot excellent Moodbidri at Gmail dot com. ಇದಕ್ಕೆ ನೀವು ನಿಮ್ಮ ಅಪ್ಲಿಕೇಶನನ್ನು ಕಳಿಸ್ಕೊಡ್ಬೋದು. ಆರಾಮಾಗಿ ಮನ್ಯಾಗ ಕೂತಲ್ಲ ಆನ್ಲೈನ್ದಾಗ ಕಳಿಸ್ರಿ, ಆಯ್ತಂದ್ರೆ ಆಮೇಲೆ ಯೋಚನೆ ಮಾಡ್ರಿ ಹೋಗ್ಲೋ ಬೇಡ ಅಂತೇಳಿ. ಫಸ್ಟ್ ಕಳಿಸ್ಕೊಡ್ಬೇಕ್ರಿ, ಆನ್ಲೈನ್ದಾಗ ಇದ್ದದ್ದು ಇಂಥವು ಕಳಿಸ್ಕೊಟ್ಬಿಡುದ್ರಿ, ನೀವು ಆಮೇಲೆ ತೀರ್ಮಾನ ತಗೋರಿ ಹೋಗೋದು ಬೇಡ ಅಂತೇಳಿ. ನೆಕ್ಸ್ಟ್ ಪ್ರೊಬೇಷನರಿ ಅಧಿಕಾರಿಗಳ ನೇಮಕಾತಿ ಎಸ್ ಬಿ ಅದ ನೋಡ್ರಿ. ಇದಕ್ಕೂ ಕೂಡ ಬರೀ ಡಿಗ್ರಿ ಕ್ವಾಲಿಫಿಕೇಶನ್ ರೀ, ಇವೆಲ್ಲ ಪರ್ಮನೆಂಟ್ ಜಾಬ್ ರೀ ಇವು, ಹೌದ್ರಿ. ಖಾಲಿ ಹುದ್ದೆಗಳ ಸಂಖ್ಯೆ ಐದುನೂರ ನಲವತ್ತೊಂದು ಸ್ವತಃ ಎಸ್ ಬಿ ಐದವ್ರು ಕೊಟ್ಟಿದ್ದಾರೆ ರೀ. ಆಮೇಲೆ ಇಲ್ಲೇನು ಅಂತಂದ್ರೆ ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ ನೋಡ್ರಿ, zero double two double two eight two zero four two seven. ಏನಾದರೂ ಹೆಚ್ಚಿನ ಮಾಹಿತಿಗಾಗಿ.
ಸೊ ನೀವು ಏನು ಮಾಡಬೇಕು ಅಂದ್ರೆ ಆನ್ಲೈನಾಗ ಎಸ್ ಬಿ ಐ ರಿಕ್ರೂಟ್ಮೆಂಟ್ ಅಂತ ಹೊಡೆದ್ರೆ ಬಂದೇ ಬರ್ತಾರೆ ಅದು. ಇಲ್ಲೊಂದು ಅಡ್ರೆಸ್ ಕೂಡ, ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ರೀ. ಇದನ್ನು ಯೂಸ್ ಮಾಡ್ಬೋದು, ಅಥವಾ ನೀವು ಎಸ್ ಬಿ ಐ ರಿಕ್ರೂಟ್ಮೆಂಟ್ ಅಂತ ಹೊಡೆದು ಕೂಡ ಬರುತ್ತೆ ರೀ. ಹೌದಾ? ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋರ್ತೈತಿ. ಆರಾಮ್ ಮನೇಲಿ ಕೂತಲ್ಲೇ ನೀವು ಏನು ಮಾಡ್ಬೋದು, ಆನ್ಲೈನ್ ಮೂಲಕ ಏನೇ ಡಿಗ್ರಿ ಇರ್ತಾವ್ರಿ, ಆರಾಮಾಗಿ ಆನ್ಲೈನ್ ಸಲ್ಲಿಸಿದ್ರಿ ಒಂದು ಎಕ್ಸಾಮ್ ಬರೆಯೋದು, ಆದ್ರೆ ನಿಮ್ಮ ಲಕ್ಕು. ಆಗಲಿಲ್ಲ ಅಂದರೆ ಮತ್ತೊಂದು ನಿಮ್ಗೆ ಎಕ್ಸಾಮ್ ಇದ್ದೇ ಇರ್ತದೆ. ಯಾವ್ರೇ ನಿಮ್ಮ ಬಿ ಎಡ್ ಈಗ ಕಾಲ್ಫಾರ್ಮ್ ಅಂತ ಅದಾವ, ಸುಮ್ಮ ಬರೀದಾರಪ್ಪ, ಹೌದಲ್ರಿ? ಬಾ ಆದ್ರೆ ನಿಮ್ಮ ಲಕ್ ರೀ. ಶುಲ್ಕವನ್ನು ಪಾವತಿಸಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಆಫ್ಲೈನ್ ಆನ್ಲೈನ್ದಲ್ಲಿ ಅರ್ಜಿ ಸಲ್ಲಿಸುವ ಶುಲ್ಕ ಪಾವತಿಸುವ ದಿನಾಂಕ ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ಇದೆ. ಸೊ ಎಸ್ ಬಿ ಐ ವೆಬ್ಸೈಟ್ಗೆ ಹೋದರೆ ನಿಮ್ಗೆ ಡಿಟೇಲ್ ಆಗಿ ಸಿಗುತ್ತೆ ರೀ. ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ ಅಲ್ಲಿ. ಸೊ ಅದನ್ನು ನೋಡ್ಕೊಂಡು ಮಾಡ್ಬೋದು. ನಿಮಗೆ ಇಲ್ಲೊಂದು ಮಾತು ಕೊಟ್ಟಿದ್ದಾರೆ ಅವರು, ನಿಮಗೆ ಸಂದೇಹಗಳೇನಾದರೂ ಇದ್ದಲ್ಲಿ ದಯವಿಟ್ಟು ಮೇಲೆ ತಿಳಿಸಿರುವ ಬ್ಯಾಂಕಿನ ಅಧಿಕೃತ ವೆಬ್ಸೈಟ್ನಲ್ಲಿ ಕಾಂಟ್ಯಾಕ್ಟ್ ಅಸ್ ಅಂತ ಒಂದು ಆಪ್ಷನ್ ಇರ್ತೈತೆ ರೀ. ಅವರೇ ಹೇಳಿದ್ದಾರೆ, ನಿಮ್ಗೆ ಏನಾದ್ರು ಅಪ್ಲಿಕೇಶನ್ ಆಗುತ್ತೆ ಡೌಟ್ ಇದ್ದೇ ಇರ್ತಾವ, ಕಾಂಟ್ಯಾಕ್ಟ್ ಅಸ್ ಅಲ್ಲಿ ನೀವೇನು ಮಾಡೋದು, ಆ ಲಿಂಕ್ನ ಮೂಲಕ ನಮಗೆ ಬರೆಯಿರಿ ಅಂತ ಹೇಳಿದ್ದಾರೆ. ಅದು ಎಷ್ಟು ಇದು ಎಸ್ ಟಿ ಡಿ ನಂಬರ್ ಒಂದು ಕೂಡ ಕೊಟ್ಟಿದ್ದಾರೆ ನೋಡ್ರಿ, ಅದಕ್ಕೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕೊನೆಯ ದಿನಾಂಕ ನೋಡ್ರಿ ಇಲ್ಲಿ ಕೊಟ್ಟಿದ್ದಾರೆ ರೀ, ಹದಿನಾಲ್ಕನೇ ತಾರೀಕು ತನಕ ಟೈಮ್ ಐತ್ರಿ. ಹ್ಞೂ ಇಂಥವು ಯೂಸ್ ಮಾಡ್ಕೋಬೇಕ್ರಿ ನೀವು. ಆರಾಮ್ ಜೀವನದಾಗ ಸೆಟ್ಲ್ ಆಗೋದು ನೋಡೋದು ಫಸ್ಟು, ಆಮೇಲೆ ನೀವು ಮತ್ತೆ ಟೀಚರ್ ಜಾಬನ್ನು ಬರಿಬೋದು ರೀ, ಏನು ತೊಂದರೆ ಇಲ್ಲ. ಇದು ಸೆಲೆಕ್ಷನ್ ಆದ್ರೆ ಅದು ಆಗಲಿ, ಏನು ತೊಂದರೆ ಇಲ್ಲ. Then Rural Technical Education Society Hulikote ಅಂತ ಕೊಟ್ಟು, ಹುಲಿಕೋಟಿ ಇದು ಎಲ್ಲಿ ಅಂತಂದರೆ ಡಿಸ್ಟಿಕ್ ಗದಗ ಅಂತ ಹೇಳಿದ್ದಾರೆ, ಸ್ಟೇಟ್ ಕರ್ನಾಟಕ. ಇದು ರೂರಲ್ ಇಂಜಿನಿಯರಿಂಗ್ ಅಂತ ಹೇಳಿದ್ದಾರೆ. ಪ್ರೊಫೆಸರ್ಸು, ಅಸೋಸಿಯೇಟ್ ಪ್ರೊಫೆಸರ್ ಕೇಳಿದ್ದಾರೆ ನೋಡ್ರಿ, ಯಾರಾದರೂ ಇದ್ರೆ ಟ್ರೈ ಮಾಡ್ಬೋದು. ಇಲ್ಲಿ ಕ ಮೊಬೈಲ್ ನಂಬರ್ ಕೂಡ ಇದೆ ಮತ್ತು ಇಮೇಲ್ I D ಕೂಡ ಇದೆ. Next recruitment teachers on contractual basis ಅಂತ ಹೇಳಿದ್ದಾರೆ. ಕಾಂಟ್ರಾಕ್ಟ್ ಬೇಸಿಸ್ ಅದ ನೋಡ್ರಿ ಇವೆಲ್ಲ. ಎಲ್ಲಿ ಅಂತ ಕೇಳಿದರೆ ಇಲ್ಲಿ ನೋಡ್ರಿ ಅಡ್ರೆಸ್ಸು, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಬೆಂಗಳ್ ಬೆಲ್ಗಾಮ್ ಬೆಲ್ಗಾಮ್ ಬೆಲ್ಗಾಂವದಲ್ಲಿ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಅಂತಿದೆ ರೀ. ಮಿಲಿಟರಿ ಸ್ಕೂಲ್ ರೀ ಅದು ಆ್ಯಕ್ಚುಲಿ. ಸೊ ಅಲ್ಲಿ ಏನು ಹೇಳಿದಾರೆ ಅವರು, ಅಪ್ಲಿಕೇಶನ್ ಕರೆದಿದ್ದಾರೆ ನೋಡ್ರಿ, ಮಾಸ್ಟರ್ ಗೆಜೆಟೆಡ್ ಅಂತ ಹೇಳಿದ್ದಾರೆ, P G T post graduate teachers ಅಂತ ಹೇಳಿದಾರಲ್ವಾ. ಸೊ ನೀವೇನು ಮಾಡಬೇಕು ಅಂದರೆ ಅಪ್ಲಿಕೇಶನ್ ಸಲ್ಲಿಸಬೇಕು. ನಂಬರ್ ಆಫ್ ಪೋಸ್ಟು ಎರಡು ಪೋಸ್ಟ್ ಅದಾವ್ರಿ, ಫಿಸಿಕ್ಸು ಮತ್ತು ಕೆಮಿಸ್ಟ್ರಿ, ಫಿಸಿಕ್ಸು ಮತ್ತು ಕೆಮಿಸ್ಟ್ರಿ ಅದಾವ್ರಿ ನೋಡ್ರಿ. ಮಾಸ್ಟರ್ ಡಿಗ್ರಿ ಆದವ್ರು ಕಾಂಟ್ಯಾಕ್ಟ್ ಮಾಡಿರಿ. ಮೂವತ್ತು ಸಾವಿರ ರೂಪಾಯಿ, ತರ್ಟಿ ತೌಸಂಡ್ ರುಪೀಸ್ ಸ್ಯಾಲ್ರಿ ಇದೆ ನೋಡ್ರಿ. ಆ್ಯಂಡ್ ಆರನೇ ತಾರೀಕು ಒಳಗಾಗಿ ಅರ್ಜಿ ಸಲ್ಲಿಸಬೇಕು. ಇದು ಕೂಡ ಏನು ಅಂತಂದರೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಜೆರಾಕ್ಸ್ ಕಾಪೀಸ್ ಕೂಡ ಕಳಿಸ್ರಿ ಅಂತ ಹೇಳಿದ್ದಾರೆ. ಅಲಾಂಗ್ ವಿತ್ your resume ಅಂತ ಕೊಟ್ಟಿದ್ದಾರೆ ನೋಡ್ರಿ. ಸೊ ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸಲ್ಲಿಸ್ಬೋದು.
ಈ ಅಡ್ರೆಸ್ ಕಳಿಸ್ಕೊಟ್ರಿ, ಇಲ್ಲ ಐತಲ್ಲ ರಾಷ್ಟ್ರೀಯ ಮಿಲಿಟರಿ ಅಂತ ಇದೆಯಲ್ಲ ಅಲ್ಲಿ. ನೆಕ್ಸ್ಟು ಬೆಂಗಳೂರು ವಿಶ್ವವಿದ್ಯಾಲಯದ ಜ್ಞಾನಭಾರತಿ ಆವರಣ ಕಾನೂನು ಕಾಲೇಜು ಹಾಗೂ B A, B S C, B Com, B C A ಕೋರ್ಸ್ಗೆ ಬೋಧಿಸಲು ನೋಡ್ರಿ, ಬಿ ಎದವ್ರಿಗೆ, ಬಿ ಎಸ್ ಸಿದವ್ರಿಗೆ, ಬಿ ಕಾಮ್ದವ್ರಿಗೆ, ಬಿ ಸಿ ಎದವ್ರಿಗೆ ಬೋಧಿಸಲು ಪೂರ್ಣಕಾಲಿಕ ಪೂರ್ಣಕಾಲಿಕ ಅಥವಾ ಅರೆಕಾಲಿಕ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ನೆಟ್ಟು ಸೆಟ್ಟು ಮುಗಿದವ್ರು ಟ್ರೈ ಮಾಡ್ಬೋದು ರೀ, ಪಿ ಜಿ ಮುಗಿಸ್ಕೊಂಡು. ಬಟ್ ಬೆಂಗಳೂರು ಯೂನಿವರ್ಸಿಟಿದ ಒಂದು ವೆಬ್ಸೈಟ್ ಐತಲ್ರಿ, ಆ ವೆಬ್ಸೈಟಲ್ಲಿ ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೋರಿ ಅಂತ ಹೇಳಿದ್ದಾರೆ. ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೋರಿ. ಡೌನ್ಲೋಡ್ ಮಾಡಿಕೊಂಡು ನೀವು ಇಲ್ಲೊಂದು ಅಡ್ರೆಸ್ ಇದೆ ನೋಡ್ರಿ, ಪ್ರಾಂಶುಪಾಲರು ಅಥವಾ ಮುಖ್ಯಸ್ಥರು, ಸಮನ್ವಯಾಧಿಕಾರಿಗಳು, ಬೆಂಗಳೂರು ವಿಶ್ವವಿದ್ಯಾಲಯ ಜ್ಞಾನ ಭಾರತಿ ಆವರಣ, ಬೆಂಗಳೂರು, ಇವರಿಗೆ ಎಂಟನೇ ತಾರೀಕು ಒಳಗಾಗಿ ಕಳಿಸ್ಬೇಕು ನೋಡ್ರಿ. ಇದೇ ತಿಂಗಳ ಎಂಟನೇ ತಾರೀಕು ಒಳಗಾಗಿ ಅರ್ಜಿ ಜೊತೆಗೆ ಆ ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಡಿಟೇಲ್ ಆಗಿ ಸಿಗುತ್ತೆ ಮಾಹಿತಿ. ಅರ್ಜಿಯ ಜೊತೆಗೆ ಸರ್ಟಿಫಿಕೇಟ್ ಕೂಡ ಹಚ್ಚಬೇಕಾಗತ್ತೆ ಎಂಟನೇ ತಾರೀಕು ಒಳಗೆ. ಮತ್ತು ಇನ್ನೊಂದು ಹೇಳ್ತಾರೆ, ಆಯ್ಕೆಯಾದ ಅತಿಥಿ ಉಪನ್ಯಾಸಕರು ಬೋಧಿಸಬೇಕಾದ ವಿಷಯಗಳ ಪಟ್ಟಿಯನ್ನು ಮೇಲ್ಕಂಡ ವಿಶ್ವವಿದ್ಯಾಲಯದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ ಅಂತ ಹೇಳಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕೂಡ ಪ್ರಕಟ ಮಾಡಲಾಗಿದೆ. ಸೊ ನೀವು ಯಾರಾದರೂ ಇದ್ದರೆ ಸಲ್ಲಿಸ್ಬೋದು, ನೆಟ್ಟು ಸೆಟ್ ಮುಗಿದವರು, ಪಿ ಜಿ ಮುಗಿದವರು, ಹೌದಾ? ಎಂಟನೇ ತಾರೀಕು ಒಳಗಾಗಿ ಸಲ್ಲಿಸಬೇಕಾಗತ್ತೆ. ಹೆಚ್ಚಿನ ವಿವರಗಳಿಗೆ ಸಂಬಂಧಪಟ್ಟ ವಿಭಾಗದ ಮುಖ್ಯಸ್ಥರನ್ನು ಸಂಪರ್ಕಿಸಿ ಅಂತ ಹೇಳಿದ್ದಾರೆ. ಇನ್ನು ಆರು ಸಾವಿರದ ಎರಡು ನೂರು ಹುದ್ದೆಗಳು I B P S, ಇದಕ್ಕೂ ಕೂಡ ಬರೀ ಡಿಗ್ರಿ ರೀ. I B P S ಪರೀಕ್ಷೆ ಬರ್ತಾವ್ರಿ. ಇದಕ್ಕೂ ಏನು ಕ್ವಾಲಿಫಿಕೇಶನ್ ಪಾ ಅಂತಂದ್ರ ಡಿಗ್ರಿ ರೀ. ಹನ್ನೊಂದು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಪಿ ಒ ಸ್ಪೆಷಲಿಸ್ಟ್ ಆಫೀಸರ್ಗಳ ನೇಮಕ ಅಂತ ಕೊಟ್ಟಿದ್ದಾರೆ. ಪ್ರತಿ ವರ್ಷದಂತೆ ಇವು ಹನ್ನೊಂದು ರಾಷ್ಟ್ರೀಕೃತ ಬ್ಯಾಂಕ್ ರೀ. ಕೆನರಾ ಬ್ಯಾಂಕ್ ಇರ್ಬೋದು, ಬ್ಯಾಂಕ್ ಆಫ್ ಇಂಡಿಯಾ ಇರ್ಬೋದು, ಯುಕೋ ಬ್ಯಾಂಕ್ ಇರ್ಬೋದು, ಇಂಡಿಯನ್ ಬ್ಯಾಂಕ್, ಎಲ್ಲ ಬ್ಯಾಂಕ್ ರೀ. ಅರ್ಜಿ ಸಲ್ಲಿಕೆ ಆನ್ಲೈನ್ದಲ್ಲಿ ಪ್ರಾರಂಭವಾಗಿದ್ದು ಅಂತ ಕೊಟ್ಟಿದ್ದಾರೆ ನೋಡ್ರಿ, ಹೌದಾ? ಇಪ್ಪತ್ತೊಂದರ ಒಳಗಾಗಿ, ಜುಲೈ ಇಪ್ಪತ್ತೊಂದರ ಒಳಗಾಗಿ ಅರ್ಜಿ ಸಲ್ಲಿಸಲು ಸೂಚಿಸಲಾಗಿದೆ. ಆಗಸ್ಟ್ನಲ್ಲಿ ಪರೀಕ್ಷೆ ಇರ್ತೈತೆ ರೀ. ಅಕ್ಟೋಬರ್ ನವೆಂಬರ್ನಲ್ಲಿ ಮುಖ್ಯ ಪರೀಕ್ಷೆಯನ್ನು ನಡೆಸುವುದಾಗಿ I B P S ಹೇಳಲಾಗಿದೆ ಅಂತ ಹೇಳಿದ್ದಾರೆ. ಐದು ಸಾವಿರದ ಎರಡುನೂರ ಎಂಟು ಪ್ರೊಬೇಷನರಿ ಆಫೀಸರ್ಸ್, ಒಂದು ಸಾವಿರದ ಏಳು ಸ್ಪೆಷಲಿಸ್ಟ್ ಆಫೀಸರ್ಸ್, ಟೋಟಲ್ ಎಷ್ಟು ರೀ? ಆರು ಸಾವಿರದ ಎರಡುನೂರ ಹದಿನೈದು. ಸುಮ್ಮ ಆನ್ಲೈನಲ್ಲಿ ಆರಾಮಾಗಿ ಮನ್ಯಾಗ ಕೂತಲ್ಲ ಸಲ್ಲಿಸ್ರಿ, ಹೌದಾ? ಸೊ ಇದಕ್ಕೆ ಕ್ವಾಲಿಫಿಕೇಶನ್ ಏನು ಗೊತ್ತೈತೇನ್ರಿ? ಅಂಗೀಕೃತ ವಿವಿಯಿಂದ ಯಾವುದೇ ವಿಷಯದಲ್ಲಿ ಪದವಿ ಪಡೆದವರು ಅಂತ ಕೊಟ್ಟಿದ್ದಾರೆ. ಯಾವುದೇ ವಿಷಯದಲ್ಲಿ ನಿಮ್ಗೆ ಪದವಿ ಇದ್ದರೆ ಇನಫ್, ಇದು ಕ್ವಾಲಿಫಿಕೇಶನ್. ಸುಮ್ಮನೆ ಎಕ್ಸಾಮ್ ಬರೀರಿ, ನಿಮ್ಗೆ ಪ್ರಾಕ್ಟೀಸ್ ಆಗತ್ತೆ.
ಪದವಿ ಪಡೆದವರು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ ನೋಡ್ರಿ. ಆಮೇಲೆ ಕರ್ನಾಟಕದಲ್ಲಿ ಕರ್ನಾಟಕದ ಮಾಹಿತಿ ಕೊಡ್ತಾರೆ ಇಲ್ಲಿ. ಕರ್ನಾಟಕದಲ್ಲಿ ಬೆಂಗಳೂರು, ಬೆಳಗಾವಿ, ಧಾರವಾಡ, ಹುಬ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಇಲ್ಲಿ ಪೂರ್ವಭಾವಿ ಮತ್ತು ಮುಖ್ಯ ಪರೀಕ್ಷೆಗಳಿಗೆ ಕೇಂದ್ರಗಳನ್ನು ತೆರೆಯಲಾಗುವುದು. ನಿಮ್ಮ ಸಮೀಪ ಸೆಂಟರ್ಸ್ ಅದಾವ ನೋಡ್ರಿ, ಎಲ್ಲೆಲ್ಲಿ ಗೊತ್ತೇನ್ರಿ? ಕಲಬುರಗಿ ಇದೆ, ಧಾರವಾಡ, ಹುಬ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಆರಾಮ್ ನೀವು ಎಕ್ಸಾಮ್ ಹೋಗಿ ಬರಿಬೋದು. ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಸುಮ್ಮ ಹಾಕಿ ಬಿಡ್ರಿ, ಎಲ್ಲಕ್ಕೊಂದು ಅಪ್ಲಿಕೇಶನ್ ಹೋಗಿರಿ. ಎಕ್ಸಾಮ್ ಡೇಟ್ ಬೇರೆ ಬೇರೆ ಇರ್ತಾವೆ, ಆರಾಮಾಗಿ ಬರಿಬೋದು. ನಿಮಗೆ ಎಕ್ಸಾಮ್ ಬರ್ದಂಗೆ ಆಗತ್ತೆ, ಪ್ರಾಕ್ಟೀಸ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಸಭಾಧ್ಯಕ್ಷರು ಕರ್ನಾಟಕ ವಿಧಾನಸಭೆ ಅಂತ ಕೊಟ್ಟಿದ್ದಾರೆ. ಈ ಲೆಟರ್ ನೋಡ್ರಿ, ಒಂದು ನಿಮಿಷ, ಇಲ್ಲಿ ಲೆಟರ್ ಒಂದು ತೋರಿಸ್ತಾ ಇದೆ ನೋಡ್ರಿ. ಏನು ಹೇಳ್ತಾರೆ ಈ ಲೆಟರ್ದಲ್ಲಿ ಅಂತಂದ್ರೆ, ಈ ಲೆಟರ್ ಡೇಟೆಡ್ ಯಾವಾಗ ಅಂತಂದ್ರೆ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದು. ಏನು ಲೆಟರ್ದಲ್ಲಿ ಹೇಳ್ತಂದ್ರೆ, ರಾಜ್ಯದ ಅನುದಾನಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ನಿವೃತ್ತಿ, ಮರಣ, ಸ್ವನಿವೃತ್ತಿ ಕಾರಣಗಳಿಂದ ಅನೇಕ ಹುದ್ದೆಗಳು ಖಾಲಿ ಇದ್ದು, ಹಲವಾರು ಶಾಖೆಗಳಲ್ಲಿ ಎರಡು ಅಥವಾ ಮೂರು ಶಿಕ್ಷಕರು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದಾರೆ ಅನುದಾನಿತದ್ದು. ಇದರಿಂದಾಗಿ ಶೈಕ್ಷಣಿಕ ಚಟುವಟಿಕೆಗಳ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತಿದ್ದು ಮಾತ್ರವಲ್ಲದೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪ್ರಮುಖ ಚಟುವಟಿಕೆಗಳಿಗೂ ಹಿನ್ನಡೆಯಾಗುತ್ತಿದೆ. ಅನುದಾನಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವ ತನಕ ಸರ್ಕಾರಿ ಶಾಲೆಗಳಿಗೆ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವಂತೆ ಅನುದಾನಿತ ಶಾಲೆಗಳಿಗೂ, ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಇದು, ಅನುದಾನಿತ ಶಾಲೆಗಳಿಗೂ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲು ಅಗತ್ಯ ಕ್ರಮಕ್ಕೆ ಕೋರಿದೆ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಇದನ್ನ ಯಾರು ಹೇಳಿದ್ದಾರೆ ಅಂತಂದ್ರೆ ಯು ಟಿ ಖಾದರ್ ಸಭಾಧ್ಯಕ್ಷರದಾರಲ್ರಿ, ಅವ್ರು ಹೇಳಿದ್ದಾರೆ. ಯಾರಿಗೆ ಪತ್ರ ಬರೆದಾರ ಅವರು? ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬೆಂಗಳೂರು, ಇವರಿಗೆ ಪತ್ರವನ್ನು ಬರೆದಿದ್ದಾರೆ. ಆ್ಯಂಡ್ ಇಲ್ಲಿ ಕೂಡ ನೋಡ್ರಿ, ಇಲ್ಲಿ ಏನೇನು ಬೇಕಾಗ್ಯಾವ ಅಂತಂದ್ರೆ history faculty, geography, political science, economics ಅಂತ ಕೊಟ್ಟಿದ್ದಾರೆ. ಸೊ ಯಾರಾದ್ರೂ ಟ್ರೈ ಮಾಡೋದು. ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, nine seven four zero four six double zero two nine. ಆಮೇಲೆ ಇಲ್ಲೊಂದು ಸ್ಕ್ಯಾನರ್ ಇದೆ ನೋಡ್ರಿ, ಸ್ಕ್ಯಾನ್ ಮಾಡ್ರಿ, ನಿಮಗೆ ಡಿಟೇಲ್ ಮಾಹಿತಿ ಸಿಗುತ್ತೆ. ಇನ್ನು ನೆಕ್ಸ್ಟು ಶ್ರೀ ಕಲಿವೀರ ಪ್ರೌಢಶಾಲೆ ಆಲೂರು, ಶ್ರೀ ಕಲಿವೀರ ಪ್ರೌಢಶಾಲೆ ಆಲೂರು.
ಹೌದಾ? ಇಲ್ಲಿ ಏನು ಅಂತಂದ್ರೆ ತಾಲೂಕು ಆಲೂರು ತಾಲೂಕು, ಹಾಸನ ಜಿಲ್ಲೆ. ಇಲ್ಲಿ ಗಣಿತ ಇಲ್ಲಿ ಗಣಿತ ಮತ್ತೆ ಯಾವುದದು ಚಿತ್ರಕಲೆ ಹುದ್ದೆ ಖಾಲಿ ಇದೆ ಅಂತ ಕೊಟ್ಟಿದ್ದಾರೆ. ಗಣಿತ ಮತ್ತು ಚಿತ್ರಕಲೆ ಹುದ್ದೆ ಖಾಲಿ ಇದೆ. ಜೊತೆಗೆ ಡಿ ದರ್ಜೆ ನೌಕರರ ಹುದ್ದೆ ಖಾಲಿ ಇದ್ದು, ಅನುಕಂಪದ ಆಧಾರದ ಮೇಲೆ ಬರುವರಿದ್ದರೆ ಅಥವಾ ಹೆಚ್ಚುವರಿ ಮೂಲಕ ಬರುವರಿದ್ದರೆ ಈ ನಂಬರ್ಗೆ ಸಂಪರ್ಕ ಮಾಡಿ ಅಂತ ಕೇಳಿದ್ದಾರೆ. Eight seven double two six nine six double zero six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟು ದಕ್ಷಿಣ ಕನ್ನಡದ ಆಯುಷ್ ಇಲಾಖೆ ಅಂತ ಕೊಟ್ಟಿದ್ದಾರೆ. ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಮೊಬ ಇದು ಇಮೇಲ್ I D ಕೂಡ ಇದೆ, zero eight two four two four five three zero six three. ಇಲ್ಲಿ ಏನು ಅಂತಂದರೆ ಮಸಾಜಿಸ್ಟ್ ಅಂತೆ ಒಂದು ಹುದ್ದೆ ಖಾಲಿ ಇದೆ. ಜಸ್ಟ್ ಸೆವೆಂತ್ ಮುಗಿದಿರಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಮೀಸಲಾತಿ ಕೊಟ್ಟಿದ್ದಾರೆ. ಮೀಸಲಾತಿ ಏನು ಅಂತಂದರೆ ಸಾಮಾನ್ಯ ಅಭ್ಯರ್ಥಿ ಮೀಸಲಾತಿ ಜನರಲ್ ಇದೆ ರೀ, ಯಾರು ಬೇಕಾದ್ರು. ಅಂಗವಿಕಲ ಅಂತ ಕೊಟ್ಟಿದ್ದಾರೆ. ಹದಿನೆಂಟು ಸಾವಿರದ ಐದುನೂರು ರೂಪಾಯಿ ಇದೆ ನೋಡಿ. ಸೊ ಯಾರಾದರೂ ಇದ್ದರೆ ಸ ಅಧ್ಯಕ್ಷತೆ ಆಯ್ಕೆ ಪ್ರಕ್ರಿಯೆ ಮೂಲಕ ಮಾಡ್ಕೊಳ್ಳೋದು ಹೇಳಿದ್ದಾರೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಜಿಲ್ಲಾ ಆಯುಷ್ ಕಚೇರಿ, ಹ್ಯಾಟ್ ಹಿಲ್, ಲಾಲ್ಬಾಗ್, ಮಂಗಳೂರು, ಇಲ್ಲಿ ಕಚೇರಿ ವೇಳೆಯಲ್ಲಿ ಸಂಪರ್ಕ ಮಾಡಬಹುದು ಅಂತ ಕೊಟ್ಟಿದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲೆ. ಸೊ ನೆಕ್ಸ್ಟು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅತಿಥಿ ಉಪನ್ಯಾಸಕರ ಹುದ್ದೆ ಅಂತ ಹೇಳಿದ್ದಾರೆ ನೋಡ್ರಿ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅತಿಥಿ ಉಪನ್ಯಾಸಕರ ಹುದ್ದೆ. ಇಲ್ಲಿ ಸ್ನಾತಕೋತ್ತರ ಪದವಿ ಪೂರೈಸಿರುವವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದ್ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುವುದು. ಸಂಬಂಧಿಸಿದ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಇರಬೇಕು ಅಂತ ಹೇಳಿದ್ದಾರೆ. ವಯೋಮಿತಿ ಬಂದ್ಬಿಟ್ಟು ನೇಮಕಾತಿ ನಿಯಮಾನುಸಾರ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಕೆ ನಂತರ ಬೆಂಗಳೂರು ವಿಶ್ವವಿದ್ಯಾಲಯದ ಅಧಿಕೃತ ಜಾಲತಾಣದಲ್ಲಿ ಹೋಗಿ ಅರ್ಜಿಯನ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಜೊತೆಗೆ ವಿಧಾನ ಹೇಗೆ ಅಂತಂದ್ರೆ ವಿಧಾನ ಹೇಗೆ ಅಂತಂದ್ರೆ ಅರ್ಜಿ ಸಲ್ಲಿಸುವ ಆಸಕ್ತ ಅಭ್ಯರ್ಥಿಗಳು ಆಫ್ಲೈನ್ ಮೂಲಕ ಅರ್ಜಿ ಭರ್ತಿ ಮಾಡಿ ಅದನ್ನ ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನ ಡೌನ್ಲೋಡ್ ಮಾಡ್ಕೋಬೇಕ್ರಿ. ಅದನ್ನ ಏನ್ ಮಾಡ್ಬೇಕು ಅಂತಂದ್ರ ಆಫ್ಲೈನ್ ಮೂಲಕ ಕಳಿಸ್ಬೇಕಾಗತ್ತೆ. ಬೆಂಗಳೂರು ವಿ ಎ ಅಧಿಕೃತ ಜಾಲತಾಣ ಇದೆ ನೋಡ್ರಿ, Bengaluru university dot Karnataka dot G O V dot in. Just ನೀವು ಬೆಂಗಳೂರು ಯೂನಿವರ್ಸಿಟಿ ಅಂತ ಗೂಗಲ್ದಾಗ ಟೈಪ್ ಮಾಡಿದ್ರು ಕೂಡ ಬರುತ್ತೆ. ಜುಲೈ ಎಂಟರ ಒಳಗಾಗಿ ನೀವು ಯಾರ ಅಡ್ರೆಸ್ಸಿಗೆ ಕಳಿಸ್ಬೇಕಪ್ಪ ಅಂದ್ರೆ ಇಲ್ಲಿದೆ ನೋಡ್ರಿ, ಪ್ರಿನ್ಸಿಪಾಲ್, ಕಾನೂನು V V college, Bengaluru, V V Jnana Bharati campus, Bengaluru five six double zero five six ಈ ಅಡ್ರೆಸ್ಗೆ ಕಳಿಸ್ಬೇಕಾಗತ್ತೆ ರೀ.
ಜೊತೆಗೆ ಅನುದಾನಿತ ಇದ್ದಾರೆ. ಅನುದಾನಿತ ಶಾಲೆಯಲ್ಲಿ ಇಂಗ್ಲೀಷು, ಈ ವಿಜ್ಞಾನ, ಹಿಂದಿ, ದೈಹಿಕ ಶಿಕ್ಷಣ ಖಾಲಿ ಇದಾವೆ. ಹದಿನೈದು ನೂರು ರೂಪಾಯಿ ಜನರಲ್ದವ್ರಿಗೆ ತುಂಬಬೇಕು, ಐದುನೂರು ರೂಪಾಯಿ ಎಸ್ ಸಿ ಎಸ್ ಟಿದವ್ರು ತುಂಬಬೇಕು. ಯಾರ ಹೆಸರಲ್ಲಿ ಅಂತಂದರೆ ಅಧ್ಯಕ್ಷರು, ಹನುಮಾನ್ ವಿದ್ಯಾರ್ಥಿ ಸಂಘ, ಕೋರ್ವಾರು. ಆಮೇಲೆ ಒಂದು ಪ್ರತಿಯನ್ನು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ವಿಜಯಪುರ ಅವರಿಗೆ ಕಳಿಸ್ಬೇಕಾಗತ್ತೆ ರೀ. ಆಮೇಲೆ ಮೊಬೈಲ್ ನಂಬರ್ಸ್ ಕೂಡ ಇದೆ ನೋಡ್ರಿ, nine double four nine one seven eight one three two. ಇನ್ನೊಂದು ನಂಬರ್ ಕೂಡ ಇದೆ, nine double four eight six four double five eight two ಅಂತ ಹೇಳಿದ್ದಾರೆ. ಆಮೇಲೆ ಬಾಗಲಕೋಟೆ ಜಿಲ್ಲೆ ಬೀಳಗಿ ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆ ಪ್ರೌಢಶಾಲೆಯಲ್ಲಿ ಲೇಡೀಸ್ ಹಾಸ್ಟೆಲ್ ವಾರ್ಡನ್ ಇದ್ದಾರೆ and degree pass or fail ಅಂತ ಹೇಳಿದ್ದಾರೆ. ಒಂದು ನಂಬರ್ ಕೂಡ ಇದೆ, ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. Nine seven four double zero double four double zero one ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಮತ್ತೆ ನಾಳೆ ನೋಡಿ ಮತ್ತೆ ಭೇಟಿ ಹೋಗೋಣ. ಅಲ್ಲಿವರೆಗೂ ನಮಸ್ಕಾರ.